ಬಂಧುಗಳೇ ನಮಸ್ಕಾರ. ಜೈಲು ಹಕ್ಕಿಯ ರೋಚಕ ಕತೆ ಭಾಗ ಒಂದಕ್ಕೆ ಸ್ವಾಗತ. ನಾನು ನಿಮ್ಮ ಎಂ ಪಿ ಮುದಾಳಿ. ಬಂಧುಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ಯಾರೋ ಒಬ್ಬರು ಕೂಡ ಜೈಲಿಗೆ ಹೋಗಬೇಕು ಅಂತಕ್ಕಂಥದನ್ನ ಕನಸು ಮನಸ್ಸಲ್ಲೂ ಕೂಡ ನೆನೆಸ್ಕೊಳ್ಳೋದಿಲ್ಲ. ಆದರೆ ಆ ವಿಧಿ, ಆ ಘಟನೆ, ಅಲ್ಲಿರ್ತಕ್ಕಂಥ ಸನ್ನಿವೇಶಗಳ ನಮ್ಮನ್ನ ಆ ಒಂದು ಮಟ್ಟಕ್ಕೆ ತಂದು ನಿಲ್ಲಿಸ್ತದೆ. ಆ ಒಂದು ಕ್ಷಣದಲ್ಲಿ ಆಗಿರ್ತಕ್ಕಂಥ ಘಟನೆ ನಿಜಕ್ಕೂ ಅಕ್ಷರ ಸಹ ಈ ತರದ ಕಷ್ಟ ಯಾರಿಗೂ ಬರಬಾರದು ಅನ್ನುವಂಥ ನಿಟ್ಟಿನಲ್ಲಿ ತಮ್ಮ ನೋವು, ಯಾತನೆ ಮತ್ತು ದುಃಖ ದುಮ್ಮಾನಗಳನ್ನ ತನ್ನ ಎದೆಯೊಳಗೆ ಇಟ್ಟುಕೊಂಡು ತಾನಾಯ್ತು ತನ್ನ ಕಾಯಕ ಕೆಲಸವಾಯಿತು ಅಂದುಕೊಂಡು ಅನೇಕ ಜೈಲು ಹಕ್ಕಿಗಳು ಇವತ್ತು ಜೈಲುಗಂಬಿ ಎಣಿಸ್ತಾ ಇದ್ದಾರೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ಯಾರು ಕೂಡ ಒಬ್ಬರನ್ನ ಕೊಲೆ ಮಾಡಬೇಕು, ಒಬ್ಬರನ್ನ ಕೈ ಕಡಿಬೇಕು, ಒಬ್ಬರನ್ನ ತಲೆ ಕಡಿಬೇಕು ಅಂತ ಕಂತ ವಿಚಾರ ಸಹ ಯಾವತ್ತೂ ಕೂಡ ಮಾಡೋದೇ ಇಲ್ಲ. ಆದರೂ ಸಹ ಆ ಸಂದರ್ಭ, ಆ ಒಂದು ಸನ್ನಿವೇಶಗಳನ್ನ ಎದುರು ಬಂದಾಗ ದುಡುಕಿನ ನಿರ್ಧಾರ ತೆಗೆದುಕೊಂಡು ಆ ರೀತಿ ನಾವು ಕೆಲಸ ಮಾಡ್ತೇವೆ. ಆ ಕೆಲಸ ಮಾಡಿದ ನಂತರ ಅನುಭವ ಆಗುತ್ತೆ, ನಾವು ಆ ರೀತಿ ಮಾಡಿದ ತಪ್ಪು, ನಾವು ಕೂಡ ಒಬ್ಬ ಮನುಷ್ಯರಾಗಿ ಬಾಳಬೇಕು, ಮನುಷ್ಯರಾಗಿ ಬದುಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸುಮಾರು ಜನ ಜೈಲು ಹಕ್ಕಿಗಳು ತಮ್ಮ ರೋಚಕ ಕಥೆಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಅನೇಕ ರೀತಿಗಳಿಂದ ಇಲ್ಲಿ ಆಲೋಚನೆ ಮಾಡಿದಾಗ ಈ ನೋವು ಯಾರಿಗೂ ಕೂಡ ಬರಬಾರ್ದು, ಈ ನರಕ ಯಾರಿಗೂ ಕೂಡ ಬರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಜೈಲು ಹಕ್ಕಿಗಳ ತಮ್ಮ ರೋದನೆ ಮತ್ತು ನೋವು ನಲಿವುಗಳನ್ನ ಹಂಚಿಕೊಂಡಿದ್ದಾರೆ. ಬನ್ನಿ, ಇವತ್ತಿನ ವಿಶೇಷವಾಗಿರ್ತಕ್ಕಂಥ ಜೈಲು ಹಕ್ಕಿಯ ರೋಚಕ ಭಾಗ ಒಂದಕ್ಕೆ ಸ್ವಾಗತ ಕೋರುತ್ತಾ ಏನ್ ಹೇಳಿದ್ದಾರೆ ಜೈಲು ಹಕ್ಕಿ ನಿಮಗೆ ನಾವು ತೋರಿಸ್ತೀವಿ. NARANJA EXPRESS ಸುದ್ದಿ ವಾಹಿನಿ.
ನನ್ನ ಹೆಸರು ಆನಂದ್ ಅಮೋಗಿ ಕಾಂಬ್ಳೆ, ಇಂಡಿ ತಾಲೂಕು ಅಂಜುಟಿಗೆ ಗ್ರಾಮದವನು. ನಮ್ಮ ತಂದೆಗೆ ಫಸ್ಟ್ ಇಂಡಿ ತಾಲೂಕಿನ ಬರೋದಾಗ ಮರ್ಡರ್ ಮಾಡಿದರು ನೈಂಟಿ ಒನ್ನಲ್ಲಿ. ಮಾಡಿದಾಗ ನಾನು ಅವರಿಗೆ ಆಮ್ಯಾಗೆ ಹತ್ತು ಮಂದಿಗೆ ಮನೆಯಲ್ಲಿ ಹಾಕಿ ಸುಟ್ಟುಬಿಟ್ಟೆ ಸುಟ್ಟುಬಿಟ್ಟೆ. ಆ ನಂತರ ನಮಗೆ ಶಿಕ್ಷೆ ಆಯಿತು ಶಿಕ್ಷೆ ಆಯಿತು. ನಾನು ಗ್ರಾಮ ಪಂಚಾಯತ್ ಮೆಂಬರ್ ಆಗಿದ್ದೆ. ಗ್ರಾಮ ಪಂಚಾಯತ್ ಆದ ನಂತರ ಎರಡು ವರ್ಷ ಆಗಿತ್ತು. ಎರಡು ವರ್ಷ ಆದ ನಂತರ ಮತ್ತೆ ಶಿಕ್ಷೆ ಅಂತ ಹೈಕೋರ್ಟ್ದು ಆರ್ಡ್ರ್ ಬಂತು. ಹೈಕೋರ್ಟ್ದಿಂದ ಬಂದಾಗ ಅರೆಸ್ಟ್ ಮಾಡಿದ್ರು. ಅರೆಸ್ಟ್ ಮಾಡಿ ಒಳಗಡೆ ಹೋದೆ. ಎರಡು ಸಾವಿರ ಎಂಟಕ್ಕೆ ಅರೆಸ್ಟ್ ಆದೆ. ಎರಡು ಸಾವಿರ ಎಂಟರಲ್ಲಿ ಇಲ್ಲಿಂದ ಜೀವನ ತೆಗಿತಾ ಇದ್ದೀನಿ ಜೈಲಲ್ಲಿ. ಎಷ್ಟು ಹದಿನಾರು ವರ್ಷ ಆಯಿತು. ಮೂರು ವರ್ಷ ಪೇರೋಲ್ ರಜೆ ಹೋಗಿದ್ದೀನಿ. ಮೂರು ವರ್ಷ ಪೇರೋಲ್ ರಜೆ ಹೋಗಿ ಬಂದಿದ್ದೀನಿ. ಅದ್ರಾಗ ಕಟ್ ಮಾಡಿ ಮತ್ತೆ ವಾಚ್ಮನ್ ಕೆಲಸ ಮಾಡ್ತಾಯಿದ್ದೆ ಒಳಗೆ ಒಳಗಡೆ ನಾನು ಒಳ್ಳೆಯ ಕೆಲಸಗಾರ ಆಗಿದ್ದೆ ಒಳಗಡೆ ಒಳಗಡೆ. ಮತ್ತು ಕಷ್ಟ ಇದೆ, ಭಾಳ ಕಷ್ಟ ಆಯಿತು ಹದಿನಾರು ವರ್ಷ ತೆಗಿಬೇಕಂದ್ರೆ. ಇನ್ನೂ ಮ್ಯಾರೇಜ್ ಇಲ್ಲ ನಂದು, ಇನ್ನು ಹೋಗಿ ಮ್ಯಾರೇಜ್ ಮಾಡ್ಕೋಬೇಕು ಇವಾಗ.
ಏನು ಮುಂದೆ ನೋಡಬೇಕು ಕೆಲಸ ಬಗ್ಸಿ ಏನಾರು.
ಅಲ್ಲ, ಎಷ್ಟು ಜನನ್ನ ಏನಾಗಿ ಸುಟ್ಟಿದ್ರಿ? ನೀವು ಒಬ್ಬರೇ ಏನು ಮಾಡಿದ್ರಿ? ಯಾವ ಕೃತ್ಯನ?
ಇಲ್ಲ, ಇಪ್ಪತ್ತೈದು ಜನ ಕೂಡಿ ಮಾಡಿದ್ದೀವಿ. ಇಪ್ಪತ್ತೈದು ಜನ ಎಲ್ಲ ರಿಲೀಸ್ ಆಗಿ ಹೋಗಿದ್ದಾರೆ ಎಲ್ಲರೂ. ಫ ಲಾಸ್ಟ್ ನಾನೇ ಉಳಿದಿದ್ದು ಇವಾಗ. ನಾನು ರಿಲೀಸ್ ಆಗಿ ಹೊಂಟೆ ಇವಾಗ.
ತಂದೆನ ಕೊಲೆ ಮಾಡಿದ್ರು ಅನ್ನೋ ವಿಚಾರಕ್ಕೆ ನೀವು ಮನೇಲಿ ಎಲ್ಲ ಕೂಡಿ ಹಾಕಿ
ನಮ್ಮ ಮನೆಯಲ್ಲಿ ಹಾಕಿ ಕೂಡಾಕಿ ಸುಟ್ಬಿಟ್ಟೇವೆ ಎಲ್ಲ.
ಇಲ್ಲೇ ನೋಡ್ಕೊಂಬತ್ತೀವಿ.
ಹಾಂ
ಏನು ಪೆಟ್ರೋಲ್ ಹಾಕಿ ಸುಟ್ಟಿದ್ದೀರಿ?
ನಿಮಗೆ ಅವಾಗ
ಹಾಂ
ಅವಾಗ ಅವಾಗ
ಎಷ್ಟು ವಯಸ್ಸು, ಈಗ ಎಷ್ಟು?
ಆವಾಗ ಟ್ವೆಂಟಿ ಏಜ್.
ಇಪ್ಪತ್ತು ವರ್ಷ.
ಹಾಂ, ಇವಾಗ ತ ತ ಫಿಫ್ಟಿ ಟು, ಮೂವತ್ತೆರಡು ವರ್ಷ ಇವಾಗ ಕೇಸಾಗಿ ನೈಂಟಿ ಒನ್ನಲ್ಲಿ ಆಗಿದ್ದು.
ಈಗ
ಹಾಂ, ಎರಡು ಸಾವಿರದ ಎಂಟಕ್ಕೆ ಅರೆಸ್ಟ್ ಆದೆ.
ಹಾಂ, ನೀವು ಅರೆಸ್ಟ್ ಆಗಿದ್ದು?
ಹೈಕೋರ್ಟ್ ಶಿಕ್ಷೆ ಆಗ್ಬಿತ್ತು. ಇದು ಸೆಷನ್ ಕೋರ್ಟು ಕೇಸ್ ಬಿಟ್ಟು ಹೋಗಿತ್ತು, ಕೇಸ್ ಬಿಟ್ಟಿತ್ತು.
ಓಕೆ.
ಆವಾಗ ಹೋದೆ ನಾನು, ಮತ್ತೆ ಎಲೆಕ್ಷನ್ ನಿಂತೆ, ಆರಿಸಿ ಬಂದೆ. ಬಂದ ನಂತರ ಮುಂದೆ ಎಂಟು ವರ್ಷದ ಮೇಲೆ ಹೈಕೋರ್ಟ್ ಶಿಕ್ಷೆ ಆಗಿ ಬಂತು.
ಇಲ್ಲಿ ನೋಡಿ.
ಎಷ್ಟು ಸಲ ನೀವು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಯ್ಕೆ?
ಒಮ್ಮೆ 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 ಒಂದು ಸಲ ಗ್ರಾಮ ಪಂಚಾಯತ್ ಸದಸ್ಯ.
ಒಮ್ಮೆ.
ಅಲ್ಲ, ಏನಕ್ಕೆ ನಿಮ್ಮ ತಂದೆಯವ್ರನ್ನ ಏನಕ್ಕೆ ಅವರು?
ಹಾಂ, ನಮ್ಮ ತಂದೆ ಗ್ರಾಮ ಪಂಚಾಯತ್ ಚೇರ್ಮನ್ರು. ಅಂಬೇಡ್ಕರ್ ಮೂರ್ತಿ ಸ್ಥಾಪನೆ ಸಲುವಾಗಿ ಬಂಗಾರಪ್ಪ ಕರೆಸಿದ್ರು, ಮುಖ್ಯಮಂತ್ರಿ ಇದ್ರು ಅವಾಗ. ಅವಾಗ ಊರಿನ ಜನ ಎಲ್ಲ ಇವನು ಬೇರೆ ಊರವ್ ಬಂದು ಇಲ್ಲೆಲ್ಲ ಎಷ್ಟೊಂದು ಇದು ಅದಲ್ಲ, ಪವರ್ ಫುಲ್ ಪವರ್ ಆಗಿಬಿಟ್ಟಲ್ಲ, ಇವನಿಗೆ ಹೊಡೆದು ಬಿಟ್ಟರೆ ಇವರೆಲ್ಲ ಏನು ಮಾಡೋಕ್ಕಾಗಲ್ಲ ಅಂತೇಳಿ ಅವ್ರು ನಮ್ಮ ತಂದೆಗೆ ಮರ್ಡರ್ ಮಾಡಿಬಿಟ್ರು. ಆವಾಗ ನಾವು ಅವ್ರಿಗೆ ಹೊಡೆದು ಬಿಟ್ಟಿವಿ.
ಸರಿ, ಈಗ ಅಂದರೆ ಏನು ಮೆಸೇಜ್ ಕೊಡ್ತೀರಾ ಅಂದರೆ ಇವಾಗಿನ ಯುವಕರೆಲ್ಲ ತುಂಬ?
ಹ್ಞೂ, ಇವಾಗ ಜೀವನ ಒಮ್ಮೆ ತಪ್ಪು ಮಾಡಿದ್ರೆ ಎಲ್ಲ ಜೀವನ ಹಾಳಾಗಿ ಹೋಗುತ್ತೆ ಎಲ್ಲ. ಒಮ್ಮೆನೂ ತಪ್ಪು ಮಾಡಿದ್ದೀವಿ ನಾವು, ತಪ್ಪು ಮಾಡಿ ಅನುಭವಿಸಿದ್ದೀವಿ ಇವಾಗ. ಈಗ ಭಾಳ ಕಷ್ಟ. ಈಗ ಹೊರಗಡೆ ಹೋಗಿ ಜೀವನ ಮಾಡ್ಬೇಕಂದ್ರೆ ನಮ್ಗೆ ಯಾರೂ ನಂಬಲ್ಲ, ಯಾರೂ ಇದು ಮಾಡಲ್ಲ. ಈಗ
ಈಗಿನ ಈಗಿನ ಯುವ ಪೀಳಿಗೆಗೆ ಏನ್ ಹೇಳ್ತೀರಾ?
ಈ ಪೀಳಿಗೆಗೆ ಇದು ಮರ್ಡ್ರು, ಹಾಫ್ ಮರ್ಡ್ರು, ಇವು ಏನು ರೇಪು, ಇವು ಯಾವುದು ಏನು ಮಾಡೋಕ್ಕೆ ಹೋಗಬೇಡ್ರಿ ಹೊಟ್ಟೆ. ದಯವಿಟ್ಟು ನಿಮ್ಮ ಕೈ ಜೋಡಿಸಿ ಹೇಳ್ತೀನಿ, ಹೊಟ್ಟೆ ಇದೇನು ಮಾಡೋಕ್ಕೆ ಹೋಗ್ಬೇಡ್ರಿ. ಜೀವನದಾಗ ನೊಂದು ತೊಂದು ಹೋಗಿದ್ದೀರಿ, ನೀವು ಹೋಗ್ತೀರಿ ನೊಂದು. ಇದು ಲೈಫ್ ಶಿಕ್ಷೆ ಅಂದರೆ ಕಠಿಣ. ಇದು ಇಂಥ ಕೇ ಕೇಸನ್ನು ಯಾರೂ ಮಾಡೋಕ್ಕೂ ಹೋಗ್ಬಾರ್ದು. ಲಾಂಗು ಮಚ್ಚು ಯಾವ ಕೈಯಲ್ಲಿ ಹಿಡಿಯೋಕ್ಕೆ ಹೋಗ್ಬೇಡ್ರಿ ಯಾರು. ದಯವಿಟ್ಟು ನಾನು ನನ್ನ ವಿನಂತಿ ಪೂರ್ವಕ ನಿಮ್ಗೆ ಹೇಳೋದೇನೆಂದರೆ, ಇದು ಜಗಳ ಆಡೋದು, ಮರ್ಡ್ರ್ ಮಾಡೋದು, ಇದು ಏನು ಮಾಡೋಕ್ಕೆ ಹೋಗಬೇಡ್ರಿ. ಜೀವನ ಕೆಟ್ಟ ಪೂರಾ ಸತ್ ಇದು ಆಗಿ ಹೋಗ್ತೈತೆ ಎಲ್ಲ. ಹಿಂದೆ ಹೆಂಡ್ರು ಮಕ್ಕಳು ಎಲ್ಲ ಅವು ಸರ್ವನಾಶ, ಅವು ಚಿಂತೆ ಮಾಡೋದು, ನಾವು ಚಿಂತೆ ಮಾಡೋದು, ಇದರಲ್ಲಿ ಏನು ಪ್ರಯೋಜನ ಇಲ್ಲ.
ಸರಿ, ಈಗ ನಿಮ್ಮ ಅಪ್ಪ ಎಲ್ಲ ಇದ್ದಾರಾ?
ಇಲ್ಲ, ತಿರ್ಕೊಂಡು ಹೋದ್ರು ಮರ್ಡ್ರ್ ಆಯ್ತಲ್ಲ, ನಮ್ಮ ಅಪ್ಪರದ್ದು ಮರ್ಡ್ರ್ ಆಗಿ ಹೋಯ್ತು ಅವಾಗೆ.
ಅಮ್ಮ?
ಅಮ್ಮ ಇದ್ದಾರ, ಅಮ್ಮ ದಾರಿ ಕಾಯ್ತಾ ಇದ್ದಾರೆ, ಬರ್ತಾನೆ ಬರ್ತಾನೆ ಅಂತೇಳಿ. ಈಗ
ಈಗ ಹೊರಗಡೆ ಹೋಗಿ ಒಂದು ಹೊಸ ಜೀವನ, ಮದುವೆಯಾಗಿ ಹೊಸ ಜೀವನ ಕಟ್ಕೊಳ್ಳೋಣ ಅಂತೇಳಿ
ಹೊಸ ಜೀವನ ಮಾಡ್ಬೇಕು ಇವಾಗ. ಹಾಂ, ಹೊಸ ಜೀವನ. ಇನ್ನು ಯಾರು ಹೊಡೆದ್ರು ಹೊಡೆಸ್ಕೋಬೇಕು, ಹೊಡೆದ್ರೆ ಯಾರಾದರೂ ಹೊಡೆದ್ರೆ ಹೊಡೆಸ್ಕೋಬೇಕು. ಹೊಡೆಯೋದು ಮಾತ್ರ ಬೇಡ, ಯಾರ ಕಡೆಯಿಂದ ಹೊಡು ಹೊಡೆಯೋದು ಬೇಡ. ನಮ್ಮ ಕಡೆಯಂತೂ ಆಗೋದೇ ಇಲ್ಲ ಹೊಡೆಯೋದು ಇವಾಗ, ಹೊಡೆಯೋದು ಇವಾಗ ಆಗಲ್ಲ
ಏನು ನೋಡಿದಾರೆ ಅಂತ ಇವಾಗ ನೀವು ಹೋಗಿ ನೋಡ್ಕೋಬೇಕಾ?
ಇವಾಗ. ಇಲ್ಲ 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 ಬೇಡ ಬೇಡ, ಅದು ಅದು ತಪ್ಪು. ನಾವು ಹಾಂ ಹಾಂ ಇದ್ದಾರೆ ಒಬ್ರು ನಮ್ಮ ತಮ್ಮ, ಅವನಿಗೆ ಸಾಲಿ ಕಲಿಸಿದೆ, ಬಿ ಇ ಕಲಿಸಿದೆ, ನೌಕರಿ ಹಚ್ಚಿದೆ.
ಈಗ ನಿಮಗೆ ಅಣ್ಣ ತಮ್ಮಂದ್ರು ಇದ್ರಾ? ಇದಾರಾ?
ರಾಜಕೀಯ ನಂದು ಒಂದು ಸ್ವಲ್ಪ ಎಲ್ಲರೂ ಗೊತ್ತು.
ಈಗ ಜೈಲಿಗೆ ಬಂದಮೇಲೆ ಜೈಲಿಗೆ ಬಂದಮೇಲೆ ಕಹಿ ಅಂದರೆ ನೆನೆಸ್ಕೊಳ್ಳೋಂಥದ್ದು ಏನಾದರೂ ಮನೇಲಿ ಆಗಿದೆಯಾ ನಿಮ್ಮ ಫ್ಯಾಮಿಲಿಲಿ?
ಕೋನು ಜೈಲಿಗೆ ಬಂದ ಮೊಳಕೆ
ಕಹಿ ಘಟನೆ ಯಾರಾದರೂ?
ಅಲ್ಲ, ತಾವು ಜೈಲ್ಗೆ ಬಂದ್ಮೇಲೆ ಮನೇಲಿ ಏನಾದ್ರು ಸಮಸ್ಯೆ ಆಯ್ತಾ?
ಹಾಂ ಸಮಸ್ಯೆಗಳು ಒಂದು ಒಬ್ರು ಸಾಯೋದು, ಇರೋದು, ಕೆಡೋದು, ರಜಾ ತೊಂದು ಹೋಗ್ತಿದೆ ಸತ್ತಾಗ ಕೆಟ್ಟಾಗ. ಮತ್ತು ಲಗ್ನಕ್ಕೆ ನಮ್ಮ ಬ್ರದರ್ ಲಗ್ನಕ್ಕೆ ಲಗ್ನಕ್ಕೆ ಹೋಗ್ತಿದೆ ರಜಾ ತೊಗೊಂಡು. ಮತ್ತು ಈ ನೌಕರಿನೂ ಹಚ್ಚಿ ನಮ್ಮ ಬ್ರದರ್ಗೆ ಎ ಡಬ್ಲ್ಯೂ ಇದ್ದಾರೆ ಇವಾಗ.
ಜೈಲು ನಿಮ್ಗೆ ಏನ್ ಪಾಠ ಕಲಿಸ್ತು?
ಜೈಲು ಪೂರಾ ಪಾಠ ಕಲಿಸ್ಯದ್ರಿ, ಪೂರಾ ಏನು ಅನುಭವ ಎಲ್ಲ ಮಾಡಿ ಮುಗಿಸ್ಬಿಟ್ಟೇವು ಈಗ ಜೈಲಿಂದು ಅನುಭವ.
ಏನೇ
ಈ ಅನುಭವ ನಮ್ಮ ಶತ್ರುಗೆ ಭೀ ಬರಬಾರ್ದು ಈ ಜೈಲು, ಇದು ನಮ್ಮ ಶತ್ರುಗೂ ಬರಬಾರ್ದು ಇದು ಜೈಲು. ಇದು ನಮಗೆ ಬಂದೈತಿ, ನಾವು ಬೋಗುಸಿ ಹೊಂಟಿದ್ದೇವೆ ಇವಾಗ. ಆದ್ರೆ ನಮ್ಮ ಶತ್ರು ಅದರಲ್ಲ, ಅವ್ರಿಗೆ ಭೀ ಬರಬಾರ್ದು ಈ ಜೈಲು ಕಾ ಇದು.
ನೀವು ಹೆಚ್ಚು ಕಾಲ ಎಲ್ಲಿ ಯಾವ ಜೈಲಲ್ಲಿ ಕಳೆದ್ರೆ?
ನಾವು ಬಿಜಾಪುರ, ಓನ್ಲಿ ಬಿಜಾಪುರ ಒಂದೇ, ಮತ್ತು ಬೇರೆ ಜೈಲು ಎಲ್ಲಿ ಇಲ್ಲ.
ಬಿಜಾಪುರ.
ಅಲ್ಲೇ ಕೆಲಸ ಮಾಡ್ಕೊ ವಾಚ್ಮನ್ ಮಾಡ್ಕೊಂಡು ಎಲ್ಲರಿಗೂ ಒಳ್ಳೆಯದನ್ನಾಗಿ ಕೆಲಸ ಮಾಡ್ಕೊಂಡಿದ್ದೆ, ಆಫೀಸ್ ವರ್ಕ್ ಮಾಡ್ಕೊಂಡು ಅಲ್ಲಿ.
ಆ ಸ್ಟಾಫ್ಗೋಸ್ಕರ ಏನು ಆಸೆ ಅವ್ರೇನು ಇಷ್ಟಪಟ್ರ?
ಸ್ಟಾಫ್ಗೋಸ್ಕರ ಎಲ್ಲರೂ ಒಳ್ಳೆಯವ್ರೇ, ನಮಗೆಲ್ಲ ಒಳ್ಳೆಯವರು, ಎಲ್ಲರೂ ನನಗೆ ಸಹಕಾರ ಕೊಟ್ರ, ಯಾರೂ ತೊಂದರೆ ಮಾಡಿಲ್ಲ, ಏನೂ ಮಾಡಿಲ್ಲ. ನಾವು ಎಲ್ಲರ ಜೊತೆಯಲ್ಲಿ ತೊ ಚೆನ್ನಾಗಿ ಇದು ಮಾಡ್ಕೊಂಡು ಹೋಗಿದ್ದೀವಿ.
ಅಂದ್ರೆ ಈ ಡ್ರೆಸ್ ಏನು ಇವತ್ತಿಗೆ ಅಂತಾನೆ ಇದು ಮಾಡಿದ್ದೆ ಹೆಂಗೆ?
ಹಾಂ, ಇದು ಇವತ್ತೇ ಇವತ್ತು ನಮ್ಮ ಮನೆಯಲ್ಲಿ ಖುಷಿಯಾಗಿ ಬರ್ತಾ ಇದ್ದಾನ, ಇವತ್ತು ಬರ್ತಾ ಇದ್ದಾನೆ ನಮ್ಮ ಅಣ್ಣ ಅಂತೇಳಿ ನಮ್ಮ ಬ್ರದರ, ಅವರು ಇಂಜಿನಿಯರ್ ಇದ್ದಾರೆ. ನಮ್ಮ ಅಣ್ಣ ಈಗ ಬರಕತ್ತಾನ ಅಂತೇಳಿ ಕೃಷ್ಣ ಸೂಟು ಕೂಟು ಎಲ್ಲ ಹೊಲಿಸಿ ಕೊಟ್ಟು ಕಳಿಸಿದ. ಖುಷಿಯಾಗಿರಲಿ ನಮ್ಮ ಅಣ್ಣ. ಈ ದಿನ ನೊಂದ ಎಲ್ಲ ಕಷ್ಟಪಟ್ಟು ಬಂದಿದ್ದಾನೆ, ಇವಾಗ ಖುಷಿಯಾಗಿ ಆರಾಮಾಗಿರಲಿ.
ಹಾಂ, ಇವಾಗ ಈಗ ಈ ಈ ಗೆಟಪಲ್ಲಿ ಈಗ ಊರಿಗೆ ಹೋಗ್ತಿದ್ರೆ ಜನ ಏನು ಏನು ಹೇಳ್ಬೋದು, ನಿಮ್ಮ ಮನೆಯವ್ರು ಏನು ಹೇಳ್ಬೋದು?
ಹಾಂ, ಜನರಿಗೆ ನಾ ಹೇಳ್ತೀನಿ, ಜನ ಎಲ್ಲ ನನಗೆ ಭಾಳ ಬೆಂಬಲ ಇದೆ ಜನರು ಅದೆಲ್ಲ ಊರಲ್ಲಿ ಊರಲ್ಲಿ ಎಲ್ಲರೂ ಜನ ನನಗೆ ಏ ಒಳ್ಳೆ ಕೆಲಸ ಇದು ಮಾಡ್ತಾನೆ, ಆ ಥರ ಏನಿಲ್ಲ.
ಬಂಧುಗಳೇ, ನೋಡಿದ್ರಲ್ಲ ಜೈಲು ಹಕ್ಕಿಯ ರೋಚಕ ಕಥೆಯಲ್ಲಿ ಆಗಿರ್ತಕ್ಕಂಥ ಅನುಭವಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ ಕಾಂಬಳೆಯವರು. ತಮಗೆಲ್ಲ ಗೊತ್ತಿರೋ ಹಾಗೆ ಯಾರು ಕೂಡ ಈ ಒಂದು ದುಡುಕಿನ ನಿರ್ಧಾರ ಮತ್ತು ಕೊಲೆಗೆ ಮತ್ತೊಂದಕ್ಕೆ ಇನ್ನೊಂದಕ್ಕೆ ಆಪಾದನೆಗೆ ಗುರಿಯಾಗುವ ರೀತಿಯಲ್ಲಿ ಬದುಕಬಾರದು. ನಾವು ಕೂಡ ಎಲ್ಲ ಒಂದು ಕ್ಷಣಾರ್ಥ ಐದು ನಿಮಿಷದ ಒಂದು ಕ್ಷಣಕಾಲಕ್ಕಾಗಿ ಕೊಲೆ ಮಾಡಕ್ಕೆ ಬಂದು ನಿಲ್ಲುತ್ತೀವಿ ಅನ್ನೋದು ಕೂಡ ಇದು ತಪ್ಪು. ಈಗಲಾದರೂ ಅರ್ಥ ಮಾಡಿಕೊಂಡು ಯಾರು ಕೂಡ ಈ ಥರದ ದುಡುಕಿನ ನಿರ್ಧಾರಗಳನ್ನು ತೆಗೆದುಕೊಂಡು ಕೊಲೆ ಮಾಡೋದಾಗ್ಲಿ, ಸುಲಿಗೆ ಮಾಡೋದಾಗ್ಲಿ ಮತ್ತು ಇನ್ನೊಬ್ಬರ ಜೀವಕ್ಕೆ ಅಪಾಯ ತರುವಂಥ ಕೆಲಸ ಮಾಡಬಾರದು ಅನ್ನೋದೇ naranja expressನ ಸುದ್ದಿವಾಹಿನಿಯ ವಿಶೇಷ ಮನವಿ. ಬಂಧುಗಳೇ, ಈ ಸುದ್ದಿ ನಿಮಗೆಲ್ಲ ಇಷ್ಟ ಆಗಿರಬೇಕು ಅಂತ ನಾನು ಅನ್ಸ್ಕೊಂಡಿದ್ದೀನಿ. ದಯವಿಟ್ಟು ಯಾರೆಲ್ಲ ಈ ಸುದ್ದಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡ್ರಿ ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಸದಾ ನಮ್ಮಲ್ಲಿ ಇರಲಿ ಎನ್ನುವಂಥ ಮಾತನ್ನು ಹೇಳ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಜೈಲು ಹಕ್ಕಿಯ ಕಾರ್ಯಕ್ರಮಕ್ಕೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ತೆ.